ಹಾಲಿಗೆ ಕೊಬ್ಬರಿ ಎಣ್ಣೆ ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಾ. ನಮಸ್ಕಾರ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋ ನೋಡಿದ ಮೇಲೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನಮ್ಮ ತ್ವಚೆ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇರುತ್ತೆ. ಹಾಗಿದ್ರೆ ಇವತ್ತು ಒಂದು ಬೆಸ್ಟ್ ಬಾಡಿ ಲೋಷನ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಹಾಲನ್ನು ತೊಗೊಂಡಿದ್ದೀನಿ. ಒಂದು ಬಟ್ಲ ಆಗುವಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಈ ಹಾಲು ಹಸಿ ಹಾಲಿದೆ, ಯಾವುದೇ ರೀತಿ ಕಾಯಿಸಿದ್ದಲ್ಲ. ಹಾಗೆ ಈ ಹಾಲಿಗೆ ನಾನಿಲ್ಲಿ ಮನೆಯಲ್ಲಿ ಯೂಸ್ ಮಾಡುವಂಥ ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ನೀವು ಕೊಬ್ಬರಿ ಎಣ್ಣೆನ ಮಾಡಿರುವಂಥ ಕೊಬ್ಬರಿ ಎಣ್ಣೆ ಆದರೂ ತೊಗೋಬೋದು, ಅಥವಾ ಹೊರಗಡೆಯಿಂದ ಬಳಸುವಂಥ ಕೊಬ್ಬರಿ ಎಣ್ಣೆ ಆದರೂ ತೊಗೋಬೋದು. ಇಲ್ಲಿ ಒಂದು ಸಣ್ಣ ಗಿಂಡಿಯನ್ನು ತೊಗೊಂಡಿದ್ದೀನಿ. ಈ ಗಿಂಡಿಗೆ ಕರೆಕ್ಟಾಗಿ ಆವಾಗೇ ನಾವು ಏನು ಅಳತೆ ಮಾಡಿ ಇಟ್ಟಿದ್ವಲ್ಲ, ಒಂದು ಸಣ್ಣ ಬಟ್ಲದಲ್ಲಿರುವಂಥ ಹಾಲನ್ನು ಹಾಕ್ಕೊತಾ ಇದ್ದೀನಿ. ಸಣ್ಣ ಬಟ್ಲದಲ್ಲಿರುವ ಹಾಲಿಗೆ ನೋಡ್ತಾ ಇದ್ದೀರಲ್ಲ, ಹಸಿ ಹಾಲನ್ನೇ ಹಾಕ್ಕೋಬೇಕು. ಹಾಗೆ ಇದಕ್ಕೆ ನಾವು ಆವಾಗೆ ಏನು ಕೊಬ್ಬರಿ ಎಣ್ಣೆ ತೋರಿಸಿದೆ, ಸೊ ಅದೇ ಕೊಬ್ಬರಿ ಎಣ್ಣೆನ ಅದೇ ಪ್ರಮಾಣ ಅದೇ ಅಳತೆಯಲ್ಲೇ ತೊಗೋಬೇಕಾಗುತ್ತೆ. ಸೇಮ್ ಟು ಸೇಮ್ ಅಷ್ಟೇ ಅಳತೆಯಿಂದ ಕೊಬ್ಬರಿ ಎಣ್ಣೆನ ತಗೊಂಡು ಇವೆರಡನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ನಮ್ಮ ಈ ಚಳಿಗಾಲಕ್ಕೆ ನಾವು ಮನೆಯಲ್ಲೇ ಮಾಡಿರುವಂಥ ಬಾಡಿ ಲೋಷನ್ ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ಸಾಕು ಸ್ನೇಹಿತರೆ, ಹೆಚ್ಚು ಬೇಕಾಗೋದಿಲ್ಲ. ಈಗ ಇದನ್ನು ಒಂದು ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಈ ರೀತಿ ಬಾಡಿ ಲೋಷನ್ ನೀವು ಮನೆಯಲ್ಲೇ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ಎಫೆಕ್ಟ್ ಆಗೋದಿಲ್ಲ, ಸೈಡ್ ಎಫೆಕ್ಟ್ಗಳು ಯಾವುದೂ ಇರೋದಿಲ್ಲ. ನಿಮಗೆ ಒಂದು ಒಳ್ಳೆಯ ತ್ವಚೆ ಸಿಗುತ್ತೆ, ಒಂದು ಒಳ್ಳೆಯ ಕಾಂತಿ ಸಿಗುತ್ತೆ. ನಿಮ್ಮ ಮನೆಯಲ್ಲೇ ನೀವೇ ತಯಾರಿಸಿರುವ ಬಾಡಿ ಲೋಷನ್ ಯೂಸ್ ಮಾಡೋದ್ರಿಂದ ನಿಮ್ಮ ಆರೋಗ್ಯ, ನಿಮ್ಮ ತ್ವಚೆ ಚೆನ್ನಾಗಿರುತ್ತೆ. ಹೆಚ್ಚು ಇದರಲ್ಲಿ ಯಾವುದೇ ರೀತಿಯಾದಂತಹ ಇಂಗ್ರೀಡಿಯೆಂಟ್ಸ್ಗಳನ್ನು ಆ್ಯಡ್ ಮಾಡೋ ನೆಸೆಸಿಟಿ ಇರೋದಿಲ್ಲ. ಈಗ ನೋಡ್ತಾ ಇದ್ದೀರಲ್ಲ, ಈಗ ಸಣ್ಣಗೆ ಸಣ್ಣ ಉರಿಯಲ್ಲಿ ಇಟ್ಟು ಕುದಿಯೋಕೆ ಸ್ಟಾರ್ಟ್ ಆಗಿದೆ. ಈ ರೀತಿ ಸಣ್ಣ ಉರಿಯಲ್ಲಿ ಕುದಿಯಬೇಕಾದ್ರೆ ನೀವು ಸ್ವಲ್ಪ ಸ್ಪೂನಿನಿಂದ ತಿರುಗಾಡಿಸಿದ್ರೆ ಸಾಕು. ಈ ರೀತಿ ಸ್ವಲ್ಪ ತಿರುಗಿಸ್ತಾ ಇರಬೇಕಾದ್ರೆ ಆ ಇಂಗ್ರೀಡಿಯೆಂಟ್ಸ್ ನಾವು ಹಾಕಿರುವಂಥ ಹಾಲಾಗಿರ್ಬೋದು ಅಥವಾ ನಾವು ಹಾಕಿರುವಂಥ ಕೊಬ್ಬರಿ ಎಣ್ಣೆ ಏನಾಗಿರ್ಬೋದು, ಅದು ಸ್ವಲ್ಪ ಕ್ವಾಂಟಿಟಿ ಏನಿದೆ ತಿಕ್ಕಾಗೋಕೆ ಸ್ಟಾರ್ಟ್ ಆಗುತ್ತೆ. ಒಂದು ನೀರಿನ ಟೈಪ್ ಇರುವಂತಹ ಇಂಗ್ರೀಡಿಯೆಂಟ್ಸ್ ಗಟ್ಟಿ ಆಗೋಕೆ ಸ್ಟಾರ್ಟ್ ಆಗುತ್ತೆ. ತಿಕ್ಕಾಗ್ತಾ ಆಗ್ತಾನೆ ನಮ್ಮ ಒಂದು ಒಳ್ಳೆಯ ಬಾಡಿ ಲೋಷನ್ ತಯಾರಾಗೋಕೆ ಸ್ಟಾರ್ಟ್ ಆಗುತ್ತೆ. ಕೇವಲ ಹತ್ತೇ ನಿಮಿಷ ಸಾಕು ಈ ಬಾಡಿ ಲೋಷನ್ ಮಾಡೋಕೆ. ಇದನ್ನು ನೀವು ಹುಟ್ಟಿದ ಕೂಸಿಗೆ ಈ ಬಾಡಿ ಲೋಷನ್ನ ಹಚ್ಚೋದ್ರಿಂದ ನಿಮ್ಮ ಮಕ್ಕಳು ಕೆಮಿಕಲ್ ಫ್ರೀಯಿಂದ ಇರಬಹುದು. ಹಾಗೆ ಇದನ್ನು ನೀವು ಪ್ರತಿನಿತ್ಯ ಬಳಸ್ಬೋದು. ಇದನ್ನು ಹೆಚ್ಚು ಕ್ವಾಂಟಿಟಿದಲ್ಲಿ ಮಾಡ್ಕೊಳೋ ನೆಸೆಸಿಟಿ ಇರೋದಿಲ್ಲ. ನಿಮಗೆ ಯಾವಾಗ ಬೇಕೋ ಆವಾಗೇ ನೀವು ಅಷ್ಟನ್ನೇ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಮಾಡಿಕೊಂಡ್ರೂ ನಡೆಯುತ್ತೆ. ಅಥವಾ ಇದನ್ನು ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಇದರಲ್ಲಿ ನಾವು ಯಾವುದೇ ರೀತಿ ಕೆಮಿಕಲ್ ಆ್ಯಡ್ ಮಾಡಿಲ್ಲ. ಹಾಗಾಗಿ ಇದನ್ನು ನೀವು ಮೂರರಿಂದ ಆರು ತಿಂಗಳವರೆಗೂ ಇದನ್ನು ನೀವು ಸ್ಟೋರ್ ಮಾಡ್ಕೋಬೋದು. ಈಗ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಾನು ಆರೋದಕ್ಕೆ ಬಿಟ್ಟಿದ್ದೀನಿ. ಒಂದು ಐದು ನಿಮಿಷ ಆರಿದರೆ ಸಾಕು.
ನಾನು ತೋರಿಸಿಕೊಟ್ಟಿರುವಂಥ ಬಟ್ಲದಲ್ಲಿ ಒಂದಿಷ್ಟು ಹಾಲು ಮತ್ತು ಒಂದಿಷ್ಟು ಎಣ್ಣೆಯನ್ನು ತೊಗೊಂಡಿದ್ದೀವಿ. ಅವೆರಡೂ ಪ್ರಮಾಣ ಕುದ್ದು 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 ಒಂದರೊಳಗೆ ಆಗಬೇಕು, ಅಷ್ಟು ಚೆನ್ನಾಗಿ ಕುದಿಬೇಕು. ಒಂದು ಐದು ನಿಮಿಷ ಕುದ್ರೆ ಸಾಕು, ಒಂದು ತಿಕ್ನೆಸ್ ಬರುತ್ತೆ. ಈಗ ನೋಡ್ತಾ ಇದ್ರಲ್ಲ, ಇಲ್ಲಿ ತಿಕ್ನೆಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಹಾಗೆ ಇದನ್ನು ಇವಾಗ ಒಂದು ಸ್ವಲ್ಪ ಮಟ್ಟಿಗೆ ಒನ್ ಅವರ್ ಅಥವಾ ಟೂ ಅವರ್ಸ್ ತನಕ ನಿಮ್ಮ ರೆಫ್ರಿಜಿರೇಟರ್ನಲ್ಲಿ ಇಟ್ಬಿಡಿ. ಈ ರೀತಿ ರೆಫ್ರಿಜಿರೇಟರ್ನಲ್ಲಿ ಒಂದು ಟೂ ಅವರ್ಸ್ ತನಕ ಇಟ್ಟರೆ ಸ್ವಲ್ಪ ಗಟ್ಟಿಯಾಗುತ್ತೆ, ಅಂದರೆ ಸ್ವಲ್ಪ ತಿಕ್ನೆಸ್ ಬರುತ್ತೆ. ಈ ರೀತಿ ತಿಕ್ನೆಸ್ ಬಂದ ತಕ್ಷಣವೇ ನೀವು ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕರೆಕ್ಟಾಗಿ ಹೊಂದ್ಕೊಂಡಿದೆ ಅಂತೇಳಿ. ನಮ್ಮ ಬಾಡಿ ಲೋಷನ್ ರೆಡಿಯಾಗಿದೆ. ಈ ಬಾಡಿ ಲೋಷನ್ನ ನೀವು ಯಾವುದಾದರೂ ಒಂದು ಸಣ್ಣ ಬಾಕ್ಸಿನಲ್ಲಿ ಹಾಕ್ಕೊಳ್ಳಿ ಅಥವಾ ಯಾವುದಾದ್ರೂ ಒಂದು ಕಂಟೈನರ್ನಲ್ಲಿ ಹಾಕ್ಕೊಳ್ಳಿ. ಸಣ್ಣ ಕಂಟೈನರ್ನಲ್ಲಿ ನಾ ಯಾವುದಾದ್ರೂ ವ್ಯಾಸ್ಲೈನ್ ಅಥವಾ ಬಯೋಲಿನ್ ಬಾಕ್ಸ್ಗಳಿರುತ್ತಲ್ವ, ಸೊ ಅದರಲ್ಲಿ ಹಾಕ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಒಂದು ಐದು ನಿಮಿಷ ಫ್ರಿಜ್ಜಿಂದ ಹೊರಗೆ ತೆಗೆದ ಮೇಲೆ ಈ ರೀತಿಯಾಗಿದೆ. ಇದನ್ನು ನೀವು ನಿಮ್ಮ ತ್ವಚೆಗೆ ಹಚ್ಚೋದ್ರಿಂದ ತ್ವಚೆಯ ಕಾಂತಿ ಹೆಚ್ಚಾಗುತ್ತೆ. ಅಷ್ಟೇ ಅಲ್ಲದೆ ಇದು ನಿಮ್ಮ ಹೋಮ್ ಮೇಡ್ ಪ್ರಾಡಕ್ಟ್ ಆಗಿರೋದ್ರಿಂದ ನಿಮ್ಮ ಹೆಲ್ತಿಗೆ ಕೂಡ ಒಳ್ಳೆಯದು. ಈ ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಹಾಗಿದ್ರೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ. ಮನೆಯಲ್ಲಿ ಯೂಸ್ ಮಾಡುವಂಥ ಚಮಚ ಇದ್ದರೆ ಚಿಟಿಕೆ ಹೊಡೆಯೋದ್ರಲ್ಲಿ ನೀವು ಹತ್ತರಿಂದ ಹದಿನೈದು ಸೀರೆಗಳನ್ನು ನಿಮಿಷದಲ್ಲೇ ಮಡಚ್ಬೋದು. ಹೌದು, ನೋಡ್ತಾ ಇದ್ದೀರಲ್ಲ, ಈ ರೀತಿ ಒಂದೊಂದು ಸೀರೆಗಳು ಸಿಲ್ಕ್ ಸ್ಯಾರೀಸ್ ಆಗಿರ್ಬೋದು ಅಥವಾ ಮೆತ್ತನೆ ಸ್ಯಾರಿಗಳಾಗಿರ್ಬೋದು ಜಲ್ದಿ ಮಡ್ಚೋಕ್ಕಾಗೋದಿಲ್ಲ. ಅಥವಾ ಮನೆಯಲ್ಲಿ ಟೈಮೇ ಇಲ್ಲಪ್ಪ ಮಡ್ಚೋಕೆ ಅಂದರೆ ಈ ರೀತಿ ನೀವು ಒಂದು ಚಮಚೆನ ತಗೊಳ್ಳಿ. ಆ ಚಮಚೆನ ಸೀರೆ ಮಿಡಿಲ್ನಲ್ಲಿ ಹಾಕಿಬಿಟ್ಟು ಕಂಟಿನ್ಯೂ ಫೋಲ್ಡ್ ಮಾಡ್ಕೊತ ಹೋಗಿ. ಇದರಿಂದ ಕರೆಕ್ಟಾಗಿ ನಮಗೆ ಒಂದು ಶೇಪ್ ಕೂಡ ಬರುತ್ತೆ. ಅಷ್ಟೇ ಅಲ್ಲದೆ ಕೇವಲ ನಿಮಿಷದಲ್ಲೇ ನಾವು ಎಷ್ಟೋ ಸ್ಯಾರಿಗಳನ್ನು ಮಡಚಬಹುದು. ಪದೇ ಪದೇ ಡ್ಯೂಟಿಗೆ ಹೋಗೋರಾಗಿರ್ಬೋದು ಅಥವಾ ಯಾವುದಾದ್ರೂ ಕೆಲಸದ ಮೇಲೆ ಅಥವಾ ದಿನನಿತ್ಯ ಸ್ಯಾರಿ ಉಡೋರಿಗೆ ಈ ರೀತಿ ಸ್ಯಾರೀಸ್ನ ಮಡ್ಚೋದು ತುಂಬ ಬೇಜಾರಾಗ್ಬಿಡುತ್ತೆ. ಎಷ್ಟೇ ಮಡ್ಚಿದ್ರೂ ಕೂಡ ಒಂದು ಸ್ಯಾರಿ ತೆಗೆದ್ರೆ ಎಲ್ಲ ಸ್ಯಾರಿಗಳು ಹೋಗ್ತಾ ಇರುತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ಈ ರೀತಿ ಚಮಚೆನ ತೆಗೆದ್ಬಿಡಿ. ಚಮಚೆ ತೆಗೆದ ತಕ್ಷಣವೇ ಇದನ್ನು ಎರಡು ಫೋಲ್ಡ್ ಮಾಡಿದರೆ ಸಾಕು, ನೀಟಾಗಿ ಕರೆಕ್ಟಾಗಿ ಫೋಲ್ಡ್ ಆಗುತ್ತೆ. ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಸ್ಯಾರಿಗಳನ್ನ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಎಷ್ಟು ಸ್ಪೀಡಾಗಿ ಫೋಲ್ಡ್ ಆಗುತ್ತೆ ಅಂದರೆ ನೀವೇ ಶಾಕ್ ಆಗ್ತೀರಾ. ನಾವು ಯಾವುದಾದ್ರೂ ಫಂಕ್ಷನ್ಗೆ ಹೋಗಿ ಬಂದ ತಕ್ಷಣವೇ ಎಂಬ್ರಾಯ್ಡಿಂಗ್ ಬ್ಲೌಸ್ಗಳನ್ನ ಒಗೆಯೋಕೆ ಆಗೋದಿಲ್ಲ. ಇದನ್ನು ನಾವು ಮತ್ತೆ ಯೂಸ್ ಮಾಡಬೇಕು ಅಂತ ಅಂದರೆ ಈ ರೀತಿ ಒಂದು ಸಿಂಪಲ್ ಟಿಪ್ನ ಉಪಯೋಗಿಸಿ. ನಾವು ಯಾವುದಾದ್ರು ಫಂಕ್ಷನ್ಗೆ ಹೋಗಿ ಬಂದ ತಕ್ಷಣವೇ ನಮ್ಮ ಬಾಡಿಯ ಸ್ವೆಟ್ ಜಾಸ್ತಿ ಆಗಿ ಬಟ್ಟೆಗಳು ಸ್ಮೆಲ್ ಬರೋಕೆ ಸ್ಟಾರ್ಟ್ ಆಗುತ್ತೆ. ಅಂಥ ಸಮಯದಲ್ಲಿ ಒಂದು ನ್ಯೂಸ್ ಪೇಪರ್ನ ತಗೊಳ್ಳಿ. ನ್ಯೂಸ್ ಪೇಪರ್ನ ತಗೊಂಡು ನಿಮ್ಮ ಭುಜದ ಲೆಫ್ಟ್ ಸೈಡ್ ಭುಜ ಮತ್ತು ರೈಟ್ ಸೈಡ್ ಭುಜಕ್ಕೆ ನೀವು ನ್ಯೂಸ್ ಪೇಪರ್ನ ಹಾಕಿಡೋದ್ರಿಂದ ನಿಮ್ಮ ಬಟ್ಟೆ ಸ್ಮೆಲ್ ಬರೋದಿಲ್ಲ. ಅಷ್ಟೇ ಅಲ್ಲದೆ ಸ್ವೆಟ್ನೆಸ್ ಏನಿದೆ ಅದನ್ನೆಲ್ಲ ಹೀರ್ಕೊಳುತ್ತೆ. ಹಾಗಾಗಿ ಈ ರೀತಿ ಮಾಡಿದ ಮೇಲೆ ನಿಮ್ಮ ಎಂಬ್ರಾಯ್ಡಿಂಗ್ ಸ್ಯಾರೀಸ್ ಆಗಿರ್ಬೋದು, ಎಂಬ್ರಾಯ್ಡಿಂಗ್ ಬ್ಲೌಸ್ ಆಗಿರ್ಬೋದು ಕೆಡೋದಿಲ್ಲ. ಹಾಗೆ ಇದನ್ನು ನೀವು ಇನ್ನೂ ಎರಡು ಸತಿ ಯೂಸ್ ಮಾಡ್ಬೋದು. ಡಿಸೈನ್ಗಳು ಜಾಸ್ತಿ ಇದ್ದರೆ ವಾಶ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಈ ಟಿಪ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಬನ್ನಿ, ಇನ್ನೂ ಒಂದು ಸಿಂಪಲ್ ಟಿಪ್ನ ನಿಮಗೆ ತೋರಿಸ್ತಾ ಇದ್ದೀನಿ. ನಾವು ಎಷ್ಟೇ ಬೆಡ್ಶೀಟ್ ಮೇಲೆ ಹಾಸಿಗೆಗಳನ್ನು ಹಾಕಿದರೂ ಕೂಡ ಅದು ಕರೆಕ್ಟಾಗಿ ಕೂಡೋದಿಲ್ಲ ಅಂತಂದರೆ ಈ ಟಿಪ್ನ ಫಾಲೋ ಮಾಡಿ. ಒಂದೇ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಸಾಕು. ಈ ಚಮತ್ಕಾರ ನೀವು ನೋಡಿದ ಮೇಲೆ ಶಾಕ್ ಆಗೋದಂತೂ ಗ್ಯಾರಂಟಿ. ಕಾಟ್ ಮೇಲೆ ಬೆಡ್ಶೀಟ್ ಹಾಕಿದರೆ ತುಂಬ ಸಲ ಏನು ಮಾಡಿದ್ರೂ ಕರೆಕ್ಟಾಗಿ ಕೂಡೋದಿಲ್ಲ ಅನ್ನೋ ಹಾಗಿದ್ರೆ ನಾಲ್ಕು ಸೈಡ್ ಎಡ್ಜ್ನಲ್ಲಿ ಈ ರೀತಿ ಒಂದು ಸ್ವಲ್ಪ ಮಿಡಿಲ್ನಲ್ಲಿರುವಂತಹ ಹಾಸಿಗೆನ ತಗೊಳ್ಳಿ, ಅಂದರೆ ನಿಮ್ಮ ಬೆಡ್ಶೀಟ್ನ ತಗೊಳ್ಳಿ. ಈ ಬೆಡ್ಶೀಟಿಗೆ ನಾನಿಲ್ಲಿ ರಬ್ಬರ್ ಬ್ಯಾಂಡ್ ಹಾಕ್ಕೊತಾ ಇದ್ದೀನಿ. ಇದೇ ರೀತಿ ನೀವು ಕೂಡ ನಿಮ್ಮ ಬೆಡ್ಶೀಟ್ಗೆ ರಬ್ಬರ್ ಬ್ಯಾಂಡ್ ಹಾಕಿ ಇದನ್ನು ನಿಮ್ಮ ಕಾಟ್ ಕೆಳಗಡೆ ಇರುವಂಥ ಜಾಗದಲ್ಲಿ ಕರೆಕ್ಟಾಗಿ ಫಿಕ್ಸ್ ಮಾಡಿಬಿಡಿ. ಅಂದರೆ ಈ ರೀತಿ ಮಾಡೋದ್ರಿಂದ ನಿಮ್ಮ ಬೆಡ್ಶೀಟ್ನ ಎಷ್ಟೇ ಎಳೆದ್ರೂ ಕೂಡ, ಏನೇ ಮಾಡಿದರೂ ಕೂಡ ಸರಿಯೋದಿಲ್ಲ. ಮಕ್ಕಳಿರುವಂಥ ಮನೆಯಲ್ಲಿ ಪದೇ ಪದೇ ಹಾಸಿಗೆ ಕೆಡ್ತಾ ಇದೆ, ಎಷ್ಟೇ ನೀಟಾಗಿಟ್ಟರೂ ಈ ರೀತಿ ಮಾಡೋದ್ರಿಂದ ನಿಮ್ಮ ಕೆಲಸ ಸುಲಭವಾಗುತ್ತೆ. ಶ್ರೀಮತಿಯರಿಗೋಸ್ಕರ ಈ ಸಿಂಪಲ್ ಟಿಪ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಈ ರೀತಿ ನಾಲ್ಕು ಎಡ್ಜ್ನಲ್ಲಿ ನೀವು ರಬ್ಬರ್ ಬ್ಯಾಂಡ್ನ ಹಾಕಿದ ತಕ್ಷಣವೇ ನೋಡ್ತಾ ಇದ್ದೀರಲ್ಲ, ಎಷ್ಟೇ ಜಗ್ಗಿದ್ರೂ ಕೂಡ ಹಿಂದ ಮುಂದೆ ಆಗ್ತಾ ಇಲ್ಲ. ಸೊ ಈ ರೀತಿ ಮಾಡೋದ್ರಿಂದ ನಿಮ್ಮ ಬೆಡ್ಶೀಟ್ ಕೆಡೋದಿಲ್ಲ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.